ಸ್ವಲ್ಪ
ಯಾವ ಮೂವಿನೂ ಯಾರಿಗೂ ಕಂಪೇರ್ ಮಾಡಿಬಿಡಿ ಸರ್. ಅದೇ ಬೇರೆ ಥರ ಮೂವಿ, ಇದೇ ಬೇರೆ ಥರ ಮೂವಿ.
ಜಾನರ್ ಇದೇ ಬೇರೆ ಜಾನರು.
ನಮ್ಮ Kannada cinema, ನಮ್ಮ ಕನ್ನಡ ಪ್ರೇಮಿಗಳಾಗಿ ನಾವು ನಮ್ಮ ಬಾಸ್ದು ಮೂವಿ ಬಂದಿದೆ, ಎಲ್ಲರೂ ನೋಡಿ ಖುಷಿ ಪಡಿ. ನಿಜ ಯಾರಿಗೂ ಬೇಜಾರಾಗಲ್ಲ. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡೋ ಮೂವಿ ಇದು.
ಫ್ಯಾಮಿಲಿ ನೋಡುವಂಥ ಫಿಲಮ್ ತುಂಬಾ ಚೆನ್ನಾಗಿದೆ, ಅರ್ಥ ಮಾಡ್ಕೊಳ್ಳೋಂಥ ಕ್ಲೈಮ್ಯಾಕ್ಸ್ ಮೇನ್.
ತುಂಬ ಮಸ್ತಾಗಿದೆ. ಅರ್ಥ ಕ್ಲೈಮ್ಯಾಕ್ಸು ಸರ್ ಯಾಕೆ ಹೇಳ್ತೀರಾ? ಎಲ್ಲರೂ ಹೇಳ್ತಾರೆ ಅದು ಇದು. ಕ್ಲೈಮ್ಯಾಕ್ಸ್ನ ಸಿಂಪಲ್ ಆಗಿ ತೆಗ್ದಿರೋ ಮಸ್ತಾಗಿದೆ ಸರ್.
ಒಳ್ಳೆ ಮೆಸೇಜ್ ಕೊಟ್ಟಿದೆ.
ಮೆಸೇಜ್ ಅಂತೂ ಮೂವಿಲಿ ನೆಕ್ಸ್ಟ್ ಲೆವೆಲ್ ಇದೆ.
Thank you.
ಸಿನಿಮಾದಲ್ಲಿ ಯಾವುದೇ ಕನ್ನಡಿಗ ಬಂದು ಸಿನಿಮಾ ನೋಡಿದ್ರು ಇದ್ರಲ್ಲಿ ನೆಗೆಟಿವ್ ಅಂತ ಹೇಳ ಅಂತ ಪಾಯಿಂಟ್ಗಳೇ ಇಲ್ಲ ಕಾರಣ. ಮೂರು ಅವರ್ ಚಿತ್ರನ ಮೂವತ್ತು ನಿಮಿಷದಲ್ಲಿ ಮುಗ್ದಂಗೆ ಸಿನಿಮಾ ತೋರಿಸ್ಕೊಂಡು ಹೋಯ್ತಾರೆ ಅಂದರೆ ಅವರು ಡೈರೆಕ್ಟ್ರು ನೆಕ್ಸ್ಟ್ ಲೆವೆಲ್. ಮೂರನೇ ಚಿತ್ರಕ್ಕೆ ಈ ಥರ ಸಿನಿಮಾ ಮಾಡಾರೆ ಅಂದರೆ ಇಂಥ ಡೈರೆಕ್ಟ್ರುಗಳು ಇನ್ನು ಕನ್ನಡದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಬರಬೇಕು ಅಂತ ಹೇಳ್ತೀವಿ. ಇನ್ನು ಕ್ಯಾಮ್ರಾ ಲೆವೆಲ್ ಮಾತ್ರ ಇನ್ನೂ ಅದ್ಭುತವಾಗಿದೆ. ಇನ್ನು ನಮ್ಮ ಬಾಸ್ ಆ್ಯಕ್ಟಿಂಗ್ ಮಾತ್ರ ಬಗ್ಗೆ ಯಾರೂ ಮಾತೇ ಆಡಂಗಿಲ್ಲ. ಸಿನಿಮಾ ಅಷ್ಟು ಅದ್ಭುತವಾಗಿದೆ. ಕ್ಲೈಮ್ಯಾಕ್ಸ್ ನೋಡ್ಕೊಂಬಂದಾಗ ಆಚೆ ಎರಡು ನಿಮಿಷ ಮಾತೇ ಬರಲ್ಲ, ಜಿಪ್ಪಪ್ ಅಷ್ಟೇ. ಆ
ಆಯ್ತು ಬಾಸ್ ನಿಮ್ಗೆ?
ಮನುಷ್ಯ ಮನುಷ್ಯತ್ವ ಕಲ್ತ್ಕೋಬೇಕು.
ಓಕೆ.
ಮನುಷ್ಯತ್ವ ಇಲ್ದವರೇ ಯಾವನು ಉದ್ಧಾರ ಆಗಲ್ಲ. ಆಮೇಲೆ ಈ ಜಾತಿ ಇಲ್ಲದ ಏನೈತೆ ಅದು ಅಂದ ಕಾಲದಲ್ಲೂ ಐತೆ. ಆದ್ರೆ ಅಂದ ಕಾಲದಲ್ಲಿ ಒಂದು ಎರಡು ಮೂರು ಊರಲ್ಲಿ ನಡೆದು ಮುಚ್ಚೋಗಿರ್ತವೆ, ಇವತ್ತು ಅದೇ ರಾಜಕೀಯವಾಗಿ ಬೆಳೆದಿರ್ತವೆ. ಅದನ್ನು ಎಷ್ಟು ಸ್ಪಷ್ಟವಾಗಿ ರಿಯಾಲಿಟಿಯಾಗಿ ತೋರ್ಸಾರೆ ಅಂದರೆ ಪ್ರತಿಯೊಬ್ಬನು ಈ ಸಿನಿಮಾ ನೋಡ್ಬೇಕು.
ನೀವು ರಾಜಕೀಯ ಅಂದಾಗ ನೆನಪಾಯ್ತು, ಡಿ ಬಾಸ್ ಮಂಡ್ಯ ಇರ್ಬೇಕಾದ್ರೆ ರಾಜಕೀಯ ಕ್ಯಾಂಪೇನ್ ಮಾಡ್ಬೇಕಾದ್ರೆ ನೀವು ಇದೇ ಜಾತಿ ಜಾತಿ ಅಂತಿದ್ರು.
ಅವ್ರು ಆಗಲೇ ಹೇಳಿದ್ದಾರೆ, ಬೇರೆಯವ್ರ ಜಾತಿ ವಿಚಾರವಾಗಿ ಎತ್ತಾಗ್ಲೂ ಸಿನಿಮಾಗೆ ಜಾತಿ ಇಲ್ಲ, ಇಲ್ಲಿ ಎಲ್ಲರೂ ಬರ್ತಾರೆ, ಮುಸಲ್ಮಾನವರು ಬರ್ತಾರೆ, ಕ್ರಿಶ್ಚಿಯನ್ ಬರ್ತಾರೆ, ನಮ್ಮ ಹಿಂದೂಗಳು ಬರ್ತಾರೆ. ಹಾಗಾಗಿ ಇದರಲ್ಲಿ ಜಾತಿ ಪ್ರಶ್ನೆ ಬರೋಲ್ಲ. ಮನುಷ್ಯಂಗೆ ಮನುಷ್ಯತ್ವ ಇದ್ರೆ ಜಾತಿ ಪ್ರಶ್ನೆನೇ ಬರಲ್ಲ.
ಕಡೆಯದಾಗಿ ಕ್ಲೈಮ್ಯಾಕ್ಸ್ ಅಲ್ಲಿ ದರ್ಶನ್ ಸರ್ ಒಂದು ಮಾತು ಹೇಳ್ತಾರೆ ಈ ಜಾತಿ ಬಗ್ಗೆ, ಅದು ಎಷ್ಟು ತಟ್ಟು ಅಂತ ನಿಮಗೆ ಎಷ್ಟೋ ಜನ.
ಪ್ರತಿಯೊಬ್ರಿಗೂ ತಟ್ಟುತ್ತೆ. ಯಾಕೆ ಹೇಳ್ತೀನಿ ಅಂದರೆ, ಈ ಕೆಲವರು ಡೈಲಾಗ್ ಹೇಳ್ತಾರೆ ಅನ್ಕೋತಾರೆ, ಇದು ಡೈಲಾಗ್ ಥರ ಇಲ್ಲ, ಸಿನಿಮಾನ ಒಂದು ತೀಕ್ಷ್ಣವಾಗಿ ಹೇಳಿದ್ದಾರೆ ಮಾತನ್ನ. ಎಲ್ಲರೂ ಈ ಕ್ಲೈಮ್ಯಾಕ್ಸಲ್ಲಿ ಒಂದು ಒಳ್ಳೆ ಫೈಟ್ ಬರುತ್ತೆ, ಫೈಟಲ್ಲಿ ಪಿಕ್ಚರ್ ಮುಗೀತತೆ ಅನ್ಕೊಂಡಿರ್ತಾರೆ. ಆದ್ರೆ ಅವ್ರು ಹೇಳೋ ಮಾತು ಎಷ್ಟು ತೂಕ ಆಗಿರ್ತತೆ ಅಂದರೆ ಕಟ್ಕೊಂಡ್ ಕೈಯಲ್ಲಿ ಇರೋ ಖಡ್ಗ ಕೂಡ ಕೆಳಗಡೆ ಬೀಳುತ್ತೆ, ಅಷ್ಟು ಅದ್ಭುತವಾಗಿದೆ.
Thank you, thank you boss.
Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.